ಈಗ ನೋಡ್ರಿ, ಸಕ್ಕರೆ, ಹಾಲು, ಶಾವಿಗೆ ಪ್ಯಾಕೆಟ್ ಎಲ್ಲ ತೊಗೊಂಬಂದಾರ ಮಾಮು. ಶುರ್ಕೊಂಡ್ ಮಾಡೋಣ್ರಿ. ಈಗ ಫಸ್ಟ್ ಸ್ನಾನ ಮಾಡಿ ದೇವ್ರ ಮುಂದೆ ಅದೆಲ್ಲ ದೀಪ ಹಚ್ಚಿದೆ ರೀ ನಾನು. ಈಗ ಲೋಬಾನ್ ಒಂದಿಷ್ಟು ಹಾಕನ್ರಿ ಇಲ್ಲಿ. ಬೆಂಕಿ ಮಾಡಕ್ಕೆ ಇಟ್ಟತ್ರಿ ಇಲ್ಲಿ. ಈಗ ನೋಡ್ರಿ, ಸ್ನಾನ ಮಾಡಿ ಎಲ್ಲ ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿ ಈಗ ಶಿರ್ಕುಂಬ ಮಾಡಕ್ಕೆ ಇಟ್ಟೀನಿ ರೀ ನಾನು. ಫಸ್ಟ್ ಇವನ್ನ ಶಾವ್ಗಿನ ತುಪ್ಪದೊಳಗೆ ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಎಡ್ಕೊಂತ ಹೊತ್ತಿಸ್ಲಿಲ್ದಂಗೆ ಅವನ್ನ ಹುರ್ಕೊಂತೀನಿ ರೀ. ಶಾವ್ಗೆ ಹುರ್ಕೊಂಡ್ರೆ ಟೇಸ್ಟ್ ಆಕತ್ರಿ ಶಿರ್ಕುಂಬ. ಹಂಗಾಗಿ ಈಗ ಇದನ್ನು ತುಪ್ಪದಾಗ ಹುರ್ಕೊಳಕತ್ತೀನಿ ರೀ. ತುಪ್ಪ ಇದೈತಲ್ರಿ ನಮ್ಮ ಅಮ್ಮ ತುಂಬ ಅದನ್ನ ಹಾಕಿ ಹಾಕಿ ಹುರಿಯಾಕತ್ತೀನಿ ನೋಡ್ರಿ ಈಗ. ಆಮೇಲೆ ಇಲ್ಲಿ 2 ಲೀಟ್ರ್ ಹಾಲು ಒಂದು ಡಬ್ರಿ ಒಳಗೆ ಇಟ್ಟೀನಿ ರೀ ಬಿಸಿ ಮಾಡಕ್ಕೆ. ಅವು ಬಿಸಿ ಆದಂದ್ರೆ ಸಕ್ಕರೆ ಹಾಕೋಣಂತ್ರಿ. ಇವಾಗ ನೋಡ್ರಪ್ಪ, ಇಲ್ಲಿ ಹಾಲಂತ್ರ ಕುದ್ದಿದ್ರಿ. ಈಗ ಸಕ್ಕರೆ ಹಾಕೀನಿ ರೀ. ಆ ಸಕ್ಕರೆ ಒಂದು ಸ್ವಲ್ಪ ಕುದಿಲಿ. ಅಲ್ಲಿವರೆಗೂ ಇಲ್ಲಿ ಅವನ್ನೆಲ್ಲ ಗೋಡಂಬಿ ಮತ್ತು ದ್ರಾಕ್ಷಿ ಅವನ್ನೆಲ್ಲ ಈಗ ತುಪ್ಪದೊಳಗೆ ಹುರ್ಕೊಂಡ್ಬಿಡ್ತೇನೆ ರೀ. ಈಗ ಶಾವಿಗೆ ಹಾಕಿಬಿಡನ್ರಿ. ಇವಾಗ ನೋಡ್ರಪ್ಪ, ಇಲ್ಲಿ ಈ ಶಾವಿಗೆನೂ ಕುದಿಯಾಕತ್ತದ. ಯಾಕಂದ್ರೆ ಕುದ್ದು ಕುದ್ದು ಈಗ ಇದು ಹತ್ರದ ಹಂಗೆ ಸಣ್ಣ ಇಟ್ಟೀನಿ ರೀ ನಾ ಗ್ಯಾಸ. ನೋಡ್ರಿ, ಮಸ್ತ್ ಹಂಗೆ ಕುದ್ಬಿಟ್ಟವ್ರಿ ಶಾವಿಗೆ. ಈಗ ಇದಕ್ಕೆ ಏನು ಹಾಕನ್ಪ ಅಂದ್ರೆ ಮಿಲ್ಕ್ ಮೇಡ್ ಹಾಕನ್ರಿ. ಮಿಲ್ಕ್ ಮೇಡ್ ಮೊನ್ನೆ ಅರ್ಧ ತೆಗೆದಿಟ್ಟಿದ್ನಲ್ರಿ, ಅದು ಅರ್ಧ ಹಾಕಿ ಕೈ ಆಡೋಣ್ರಿ ಈಗ ಇವಾಗ. ಮಿಲ್ಕ್ ಮೇಡ್ ಹಾಕಿ ಮೇಲೆ ಅದು ಚಲೋ ಕುದ್ದಿತ್ರಿ. ಈಗ ಇವನ್ನ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಡನ್ರಿ ಅದ್ರೊಳಗನ. ತುಪ್ಪದ ಚಲೋ ಹೊತ್ನಂಗೆ ಕರ್ಕೊಂಡಿದ್ದೆ ರೀ ಅವನ್ನ. ಈಗ ಹಾಕಿದ್ದಾರೆ, ಕೈಯಾಡಿ ಗ್ಯಾಸ್ ಬಂದ್ ಮಾಡ್ಬಿಡನ್ರಿ. ಈಗ ನೋಡ್ರಿ, ಟೈಮು 9:15 ಹಾಕಂತ.
ಮುಂದೆ ಚಕ್ಕೆ ಲವಂಗ ಹಾಕೋದು ಬ್ಯಾಡ ಇಲ್ಲ ಇದ್ರಾಗ. ಚಕ್ಕೆ ಲವಂಗ ಹಾಕೋದು ಈಗ ಸದ್ಯಕ್ಕೆ ಆಲ್ರೆಡಿ ಎಲ್ಲ ಇರೋದಲ್ಲ.
ಬೇಡ ಇಲ್ಲ ತಾನು ಈಗ ಒಂದು ಸುತ್ತ ಹಾಕ, ನಾ ತಗೊಂಬಂದು ಕೊಡ್ತೀನಿ ಅವನ್ನೆಲ್ಲ. ಇಲ್ಲಿ ನೋಡ್ರಿ, ಈಗ ಸೋನು ರೆಡಿ ಅಲ್ಲ. ಸೋನ, ಇದೇ ನಿಂದು ಹಬ್ಬದ ಡ್ರೆಸ್? ಅವ್ರು ನಾನೀರು ತೊಗೊಂಬಂದಾರ. ಹಾಕಿದ್ ಇವತ್ತು ಬರ್ತಡೇನೇ ಐತ್ರಿ ಸೋನಂದು. Sona, many more happy returns birthday.
Thanks ಬೋಲ್ನ.
ಇಲ್ಲಿ ತಮ್ಮನನ್ನ ರೆಡಿ ಆದ್ಲ ರೀ. ತಮ್ಮನಂದಿದ ನೋಡ್ರಪ್ಪ ಡ್ರೆಸ್ ಹಬ್ಬದ್ದು.
ಒಟ್ಟಿಗೆಲ್ಲ
ಇವ್ರಿಗೆಲ್ಲ ಆಮೇಲೆ ರೆಡಿ ಮಾಡ್ತೀನಿ. ಇಲ್ಲಿ ದುಡ್ಡು ರೆಡಿ ಬಂದ, ರೆಡಿ ಬಂದೇನಪ್ಪ?
ಹಾಂ, ರೆಡಿ.
ಶಾದಿಕ ಅಮ್ಮ,
ಅಲ್ಲಿ ಶಾದಿ ಕದಾನ, ಅಮ್ಮ ಅಲ್ಲಿ ಮನೆಗೆ ಅದ.
ಹಾಂ ಶಾದಿಕ ಲುಕ್ಕಿಂಗ್ ಬ್ಯೂಟಿಫುಲ್ ಶೇರ್.
ಏ ಸಾಧಿಕ ಮಾಡ ಶೇರನ್ನ ಶೇರ್ ನೀನೇನು
ಸನಿಯಾ, ಹೋ ಲಗು ಲಗು ಅರ್ಬಿ ಹಾಕಿ ಹೋಗು, ಟೈಮ್ ಆಕತ್ ನಮ್ಗೆ. ಕೂದಲು ಒಣಗ್ಲವು, ಮ್ಯಾಲ ಹೋರಿ ಸ್ವಲ್ಪ ಹೊತ್ತು ಬಿಸಿಲು ಐತಲ್ಲಿ, ಆರಿಸ್ಕೊಂಬರ್ರಿ, ಆಮೇಲೆ ಹಾಕ್ತೇನಂತ. ಚಾಚಾನ ರೆಡಿ ಆಗಿ ಬಂದ್ರಿ ಈಗ ನಮಾಜಿ ಕರ್ಕೊಂಡು ಹೋಗಿ ಎಲ್ಲಾರ್ಗುನ. ಚಂದ ಆತ್ ನೋಡಿದ ಹಂಗೆ. ಅದು ಅಷ್ಟೇನು ಲುಕ್ ಆಗಿದ್ದಿಲ್ಲ, ಇದು ಮಸ್ತ್ ಆಗೈತೆ, ಭಾರಿ ಆಗೈತೆ.
ಇದು ಬೇಷ್ ಐತೆ.
ರೆಡಿ ಆದ್ರೆ?
ಹೋಗೋಣ.
ರೆಡಿ ಆದ್ರೆ?
ಇಲ್ಲ, ಆಗಿಲ್ಲ.
ಹಾಂ, ಇನ್ನೇನು ಆಗ್ಬೇಕ? ಜಳಕ ಮಾಡಿ.
ನೋಡ್ತಿ ಮತ್ತೆ ಕೇಳ್ತಲ್ಲ ನೀನು.
ರೆಡಿ ಮಾಡಕ್ಕೆ ನೀನು ವಿಡಿಯೋ ಮಾಡ್ಕೊಂತ
ಈಗ ತಗೋರ್ಲ ದುಡ್ಡು ಶಾದಿಕ ಸುರ್ಕೊಂಡ್ ಕುಡೀರಿ. ಕುಡಿಪ್ಪ.
ಜಸ್ಟ್ ಕುಡ್ದು ಬಂದೀನಿ.
ಇಲ್ಲ ಕುಡಿ, ನಮ್ಮ ಟೇಸ್ಟ್ ನೋಡಿ ಹೆಂಗಾಗೈತೆ, ಮಸ್ತ್ ಆಗೈತೆ.
ಚೆನ್ನಾಗೈತೆ ಟೇಸ್ಟ್.
ಹ್ಞೂ ತಗೋರಿ ನೀವು ಕುಂದ್ರಲ್ಲ ಶಾದಿಕ.
ತಗೊಂಡೆ ಏನು ಮಾಡ್ಕೊಂತೀಗ?
ಅವು ಸುರ್ಕೊಂಬ ತಗೊಂಡ್ ಕುಡೀರಿ.
ಕುಡಿಬೇಕಲ್ಲ?
ಹ್ಞೂ ಶಾದಿಕ ಒಂದು ಕೊಡ್ರಿ. ತಗಲ್ಲ, ನೀ ಹಲ್ಕಿಸ್ಕೊಂತ ಕುಂದಿರ್ತೀಯಲ್ಲ.
ಏ ಕುಡಿತಿ?
ಅವನ್ ಬರೇ ಅಲ್ಲಿ ಕಿಸದ ಅವಂದ.
ಹಾಂ ತಗೊಂಡೇನೆ, ಅದು ತಗೊಂಡೇನೆ,
ಅವ್ನು ಕೊಡ್ರಿ.
ಇದೊಂದು ತಗೊಂಬಿಡ್ರಿ.
ಮಮ್ಮಿ ನೋಡ್ ಬೇರೆ ನನ್ ಬಳಿ.
ಇದು ತಗೊಂಡೇನೆ.
ಮಮ್ಮಿ ನೋಡ್ ಬೇರೆ ನನ್ ಬಳಿ.
ಹಾ, ಬಾರಿ ಬಿಡ, ಬಾರಿ
ವಾವ್,
ಹಾಂ
ಮಸ್ತ್ ಕಾಣ್ತಾವ.
ಬ ಹುಡ್ರು ನೋಡ್ಕೊಂಡ್ ನಿಂತು ಬಿಡ್ರಿ ನೀವು ಇಟ್ಟು ಭಾರಿ ಭಾರಿ ಅನ್ಕಂತ.
ಹಾ, ಬಾರಿ.
ಏ
क्यों लगा ले कौन लगाई वो सुरमा?
ವಾ ನವಾಜ
बड़े बड़े पर लगाते चुप्पट अच्छा लगाते ಅವನು.
ಸುರ್ಮಾ ಅಲ್ಲ ಸುರ್ಮಾ ಮಸ್ತ್ ಲಗಾತು ಅಬ್ಬಿ ಮತ್ತೆ ಹಚ್ಬೇಕು ಅವಂಗ ಎಲ್ಲ ಹಚ್ಕೊಂಡ ಅವ.
ಇಲ್ಲ, ಕಣ್ಣೆಲ್ಲ ಹಿಂಗ ಹಿಂಗ ಹಾಕ್ಯಾನ, ಹಿಂಗ ಕಣ್ಣೆಲ್ಲ ಹಿಂಗ್ ತಿಕ್ಕ್ಯಾನ ಅವನು.
ಅದನ್ನ ಒರೆಸ್ರಿಪ್ಪ ನೋಡ್ರಲ್ಲೇ. ಹಾಂ ತಿಕ್ಕ್ಯಂದಾನ ಹೌದು ಅವನು, ಅದಕ್ಕೆ ಹಂಗಾಗೈತ ಅವನು.
ಹಾ,
ಮಸ್ತ್ ಆಗತ್ತಳ ಕಣ್ ಪೂರ ಕಲರ್.
ಜಾಮ್ಯಾಕ್ ಲಗಲ್ಲೇನಕ್ಕ
ಮಕ್ಕಕ್ಕೆಲ್ಲ ಹಚ್ಕೊಳಕಂತ ಮಾಡ್ಯಾನ ಅವ್ನು, ಮಕ್ಕಕ್ಕೆಲ್ಲ ಹಚ್ಕೋಬೇಕಂತ ಮಾಡ್ಯಾನ ಅವ್ನು.
ಏ ನಕ್ಕೋ ಬಾ ಮೂಗು ಹಚ್ಕೋವ.
ಸಣ್ಣಲ್ಲ ಅವನ ಅಷ್ಟ ಹಚ್ಕೊಂಡ. ನೀವು ಒಂದು ತಡಗ್ರ ಹಚ್ಕೊಂಡಿರನ?
ಹಚ್ಚಾಕತಿ ನೀಟಾಗಿ, ಕಣ್ ತೆಗಿಯವಲ್ಲ, ಕಣ್ ಬಿಡವಲ್ಲ.
ಹ್ಞೂ
ಅದ ಹಚ್ಚಿದ್ದೆಲ್ಲ ಹಿಂಗ್ ತಿಕ್ಕ್ಯಾನ.
ಲಗತಾನ ಚುಪ್ಪಟ. ಹೆಂಗೈತ್ಲ ಸುರ್ಕೊಂಬ ಹಂಗ ಕುಡಕಂದ್ರಿ.
ಬೆಳ್ಳಗಾಗೈತೆ ನೋಡ, ಬೆಳ್ಳಗಾಗೈತಿ.
ಹಾಂ ಬೆಳಗಾದ ಕರೆ ಟೇಸ್ಟ್ ಚಲೋ ಆಗೈತೆ.
ಟೇಸ್ಟ್ ಚೆನ್ನಾಗೈತೆ.
ಅದಕ್ಕೆ
ಇನ್ನೂ ಕುಡ್ದಿಲ್ಲ ಅವ ಹಂಗ ಆತನ.
ಕೊಡ್ತಾನ. ಇಲ್ಲಿ ನೋಡ್ರಿ ಈಗ ಮಾಮೂನು ರೆಡಿ ಅದ ರೀ. ಈಗ ಎಲ್ಲಾರು ನಮಾಜ್ ಹೋಗ್ತಾರ್ರಿ ಇವ್ರು. ಇವ್ರು ಹೋದ್ಮೇಲೆ ಇಲ್ಲಿ ನಾವು ಇಲ್ಲಿ ಮನ್ಯಾಗ ಮಾಡ್ಕೊಂತೀವಿ ಹೆಣ್ಮಕ್ಳು ಎಲ್ಲಾರು. ಸೋನ ಮತ್ತೆ ಬೇರೆ ಡ್ರೆಸ್ ಯಾಕ ಅದನ್ನ ಬಿಚ್ಚಿದೆ?
ಅಲ್ಲ, ಅದು ನಮಾಜ್ ಮಾಡೋರಿಗೆ ಅಷ್ಟೇ.
ಹ್ಞೂ ಚಂದ, ಇದು ಚೆನ್ನಾಗೈತೆ ತಗೋ. ತಮ್ಮನ ರೆಡಿ ಅದೇ ಫುಲ್ಲ ಮಸ್ತ್ ಆತು.
ಮೊನ್ನೆ ತಮ್ಮಂದಿತ್ರ ಮಮ್ಮಿ ಅಂಗಿ ಅದ ನೋಡಿ ಮಮ್ಮಿ.
ಹ್ಞೂ ಚಂದಾಗೈತೆ ತಗೋ.
الله أكبر الله أكبر لا إله إلا الله والله أكبر الله أكبر ولله الحمد. الله أكبر الله أكبر لا.
ಮಮ್ಮಿ ರೆಡಿ ಅದ?
ಓ ಹೆಂಗೈತೆ ಸೀರೆ?
ಸೀರೆ ಚಲೋ ಐತಿ.
ಚಲೋ ಐತೆ.
ಹ್ಞೂ, ಇದೇನ ಖಾದ್ರಮ್ಮ ಕೊಡ್ಸಿದ್ದು?
ಹಾಂ ಈದ್ ಮುಬಾರಕ್ ಮಮ್ಮಿ.
ಸ್ವಲ್ಪ ಕ್ಲೋಸ್ ಕ್ಲೋಸ್.
ಹ್ಞೂ ಈದ್ ಮುಬಾರಕ್.
ಫೈನಲಿ ನೋಡ್ರಿ, ನಾವೆಲ್ಲರೂ ರೆಡಿ ಆದವ್ರಿ. ನಾವು ಬೆಳಿಗ್ಗೆ ನಾವು ಗಂಡ್ಮಕ್ಳು ಹೋದ ಕುಳಿಗಂದ್ರ ನಾವು ಸೀರೆ ಅದನ್ನ ಉಟ್ಕೊಂಡು ನಮಾಜ್ ಮಾಡಿದ್ರು. ನಾವು ನಮಾಜ್ ಮಾಡಿದ್ಮೇಲೆ ನಮ್ಮ ದೊಡ್ಡಮ್ಮದೆಲ್ಲ ಇಲ್ಲೇ ಬಂದಿದ್ರು ನಮಾಜಿಗೆ. ಸಾನಿಯಾ ನಮಾಜ್ ಮಾಡ್ಸಿದ್ಲು ರೀ. ಈಗ ಗಂಡ್ಮಕ್ಳು ಬರ್ತಾರೆ ಎಲ್ಲರೂ. ಅವ್ರು ಬಂದ್ಮೇಲೆ ಮತ್ತು ಅವ್ರಿಗೆಲ್ಲ ಸಲಾಮ್ ಕೊಟ್ಟು ಇಲ್ಲೆಲ್ಲ ಓಣ್ಯಾಗ ಶಿರ್ಕುಂಬ ಅದು ಕೊಡಕ್ಕೆ ಹೋಗ್ಬೇಕ್ರಿ. ಶಿರ್ಕುಂಬ ಕೊಟ್ಟು ಬರನ್ರಿ ಹೋಗಿ.
ಇದ್ರ
ಬಂದ್ರಪ್ಪ ನಮ್ಮ ಮಾಮರೆಲ್ಲ ನಮಾಜ್ ಮಾಡಿ. ವಾಲೇಕುಮ್ ಅಸ್ಸಲಾಮ್.
ಈದ್ ಮುಬಾರಕ್.
क्या ईदी देते देते. ಫಸ್ಟ್.
Second, third.
ಇಲ್ಲಿ ನೋಡ್ರಪ್ಪ, ಈಗ ನಮಾಜ್ ಮಾಡಿ ಬಂದ್ರೆ ಎಲ್ಲರೂ ನಮ್ಮ ಮಾಮವ್ರು. ಇಲ್ಲಿ ಇದ್ರಿಗೆ ನಮ್ಮ ಮಾಮವ್ರು ರೀ ಅವರು. ಈಗ ಹೋಗಿ ಅವ್ರಿಗೆ ಎಲ್ಲರಿಗೂ ಹೋಗಿ ಸಲಾಮ್ ಕೊಟ್ಟು ಬರನ್ರಿ. ಅವ್ರ ಇಲ್ಲಿ ಹಂಗಾರಿ ಅವ್ರ ಮನೆಗೆ ನಾವು, ನಮ್ಮ ಮನೆಗೆ ಅವರು, ಎಲ್ಲರೂ ಬಂದು ಸಲಾಮ್ ಕೊಟ್ಟು ಹೋಗಾರ. ನಮಾಜ್ ಮುಗಿದ ತಕ್ಷಣನ ತಮ್ಮನ ಹೋಗಿ ಕೊಟ್ಟು ಬಂದಾರ. ಈಗ ನಾವು ಹೋಗೋಣ್ರಿ. ಇವ್ರ ಹೆಸರೇನು?
ಇದು ಮಮ್ಮದ.
ಮೊಮ್ಮದಲ್ಲಿ ನೋಡಿ ಹೆಂಗ ಪೇಟ ಸುತ್ತ ಬಿಟ್ಟಾನ ಮಸ್ತ್ ಅದನಾ ಮೊಮ್ಮದಲ್ಲೇ.
ಮೊಹಮ್ಮದ್ ಇದಾಗ್ಬಿಟ್ಟ ಇವತ್ತೆ ಛೋಟಾ.
ದುಡ್ಡು ಕೊಡ್ಬೇಕು ನನಗೆ.
ನೀವ ನಾವು ಊರ್ಲಿಂತ್ರ ಇಲ್ಲಿ ಹಬ್ಬ ಮಾಡಕತ್ತೀವಿ, ನೀವು ಕೊಡ್ಬೇಕು ನಮಗ.
ಏ ಕೊಡ್ತಾನ ತಡಿಯ ಮುಂತ.
ನೀವ ದುಡ್ಡು ಕೊಡ್ಬೇಕು ನನಗೆ.
ಅಯ್ಯ, ಹಂಗ ಅಂದ್ರ ಹಂಗಲ್ಲ.
ಅಲ್ಲ, ಇದು ನಾವೆಲ್ಲ ಇದ್ಗೆಲ್ಲ ಕೊಟ್ರಲ್ಲ ನೀನು.
ನಮ್ಮ ಮಾಮ ಕೊಟ್ಟನಂತಲ್ಲ ಇದ್ಗದಾಗ.
ಒಂದು ಫೋಟೋ ತೆಗವ ನಮ್ಗೆ.
ಹಾ.
ಕಾಲ.
ಅಷ್ಟು ಪ್ರೀತಿ ತಗ ಮಾಮನ ಮೇಲೆ.
ಇಲ್ಲ, ಪ್ರೀತಿ ಇರ್ಲಿ ಯಾರ ಮೇಲೆ.
<laughs>
ಬಾದಾಮಿಯನ್ನ ನಾನು ಒಂದು ಪೇಡ ಮಾಡ್ತೀನಿ, ಪಾವನ ಪೇಡ.
ಮನಿ ಮನಿ
ಶುರು ಮಾಡೋಣ, ತಡ ಮಾಡೋದು ಬೇಡ, ಮಾತ್ರ ಮಾತ್ರ ಹಂಗೆ ಹರಟೆ ಹೊಡೆಯೋಣ. ಸೊ ಗುರುಜಿ, ನೀವು ನಿಮ್ಮ ಬಾಲ್ಯ
ಏ ಮನನಿ.
ಏನು ಸುಮನ್ ಇದೀ?
ಇದು
ಇಡಿ ಕಲೆಕ್ಷನ್.
ಕಲೆಕ್ಷನ್.
ಎಷ್ಟು 200? ಹಾಂ.
ಬಾ, ನೀನು ಎಲ್ಲ ಕೊಟ್ಟದ್ ಬರವ ಅಲ್ಲ ನೋಡು. ಫಿರ್ಕಿ ಅಂತ.
ಸುಮನೆ, ಭಾಳ ದಿನ ಆದ್ಮ್ಯಾಗ ಹಡಗಲಿಗೆ ಮತ್ತೆ ರೋಷನ್ ಬಂದಾನೆ.
ಫಿರ್ಕಿ ಅಂತ ಅವನ ಹೆಸರು.
Ramzan ಚಾನ್ಸ್ ಕಂಡಂಗ ಆತ
ರೋಷನ್, ಈದ್ ಮುಬಾರಕ್.
ರೀ.
ನಿಮ್ಗೂ ಎಲ್ಲರಿಗೂ ಈದ್ ಮುಬಾರಕ್ ನನ್ನ ಕಡೆಯಿಂದ.
ಸುಮನೆ,
ಯಾರನ ಕಳಿಸ್ತಿ ನೀನೇನ ನಮ್ಮ ಹತ್ರ ಇರ್ಬೇಕಲ್ಲ ಪೇಮೆಂಟ್.
ಅವ್ರ ಕಡೆ ಕೊಡಾಕ ರೊಕ್ಕಿಲ್ಲ ಅಂತ ಸ್ಕ್ಯಾನರ್ ಕೊಡ, ಇಲ್ಲ ಫೋನ್ಪೇ ನಂಬರ್ ಕೊಡ. ಹ್ಞೂ.
ಇಲ್ಲಿ ನೋಡ್ರಪ್ಪ, ಈಗ ಅಮ್ಮ ಫೋನ್ ಹಚ್ಚಾರ್ರಿ. ನಾವು ಬೆಳಗ್ಗೆ ನಮಾಜ್ ಮಾಡಿ ಕುಳಿಗೆನ ಫೋನ್ ಹಚ್ಚಿದ್ವಿ ರೀ.
ಹೋದ ಬಾಬಾ ಹೋದ.
ಎಲ್ಲರಿಗೂ ಫೋನ್ ಹಚ್ಚಿ ಮಾತಾಡಿದ್ವಿ ರೀ. ನಮ್ಮ ಮನೆಯವ್ರು ಈಗ ಬಂದ್ರಲ್ರಿ, ಅವ್ರ ಜೋಡಿ ಅಮ್ಮ ಫೋನ್ ಹಚ್ಚಿ ಮಾತಾಡತ್ತಾರ ನೋಡ್ರಿ.
ಹಾಂ, ಕहाँ चाहिए सानिया, तमन्ना, सुमन की मामी, राम्या छोरी है तारा तारा.
ಹ್ಞೂ.
ತೈರಾ ತೈರಾ.
तैरा क्या?
ತೈರ.
तैरा.
ಮತ್ತು ಸೋನು ಬಂದ. ಏ, ಏನಿದು, ಅಂಗಡಿನ ಹೊತ್ಕೊಂಬರತ್ತಾರನ ಮನೆಗೆ?
ले ಹ್ಞೂ ಹ್ಞೂ. ಈಗ ನೋಡ್ರಿ, ಜಸ್ಟ್ ಖಾದರ್, ಆಮ್ಯಾಗ ಖಾದರನ ಹೆಂಡತಿ, ಆಮ್ಯಾಗ ಖಾದರನ ಮಗ ಬಂದಾರ್ರಿ ಹಬ್ಬಕ್ಕೆ.
ಈದ್ ಮುಬಾರಕ್ ಬೇ.
ಬಡ್ಯಾ ಬಡ್ಯಾ.
ಏ ಪೈಸೆ ಬೇ, ಯಾಕೆ ಯಾಕೆ ತುಮಾರ
ಸುಮ್ಮನೆ ಯಾರಿವ ಯಾರಿವ? ಯಾವ ಬಸ್ಯ?
ಒಗ್ಗರಣೆ ಬಸ್ಸೆ.
ಕ್ಯಾ ಬಾ ಒಗ್ಗರ್ಣಿ?
ಐ ತಡ್ ತಡ್ ಒಂದೇ.
ಕುರ್ಕುರೆ ಲೇಂಗೆ ಕುರ್ಕುರೆ.
ಈಗೇನು ಒಗ್ಗರಣೆ ಹಾಕ್ಯಾನ? ಇನ್ಮ್ಯಾಗ ಒಗ್ಗರಣೆ ಹಾಕ್ತಾನಮ್ಮ.
ಈಗ ಹಾಕ್ತಾನೆ ದೇವಸ್ಥಾನ.
ಹೌದನ?
ಸಲಾಮ್ ದೇವ ಸಲಾಮ್.
ಬಾಬಾ.
ಅಬ್ಬಾ.
ಅಲ್ಲ, ಮಣ್ಣವ್ರಿಗೆಲ್ಲ ಎಂತ ಬಿಸಿ ಕೊಟ್ಟಾನ?
ಇದು ಮುಬಾರಕ್.
हाँ भाई.
ಏ ಪುಪ್ಪಗ್ ದೇಜ ಹಾತ.
ಇದು
ಬೇ, ಪುಪ್ಪಗ್ ದೇಜ ಹಾತ.
ಅಬಾಯ.
याद है बिच याद ना.
ಜಾ.
ಈದ್ ಮುಬಾರಕ್.
हाथ दे, हाथ मिला, हाथ मिला.
ಆತೆ ಬಾ.
ಹ್ಮ್.
ಓ, ಈದ್ ಮುಬಾರಕ್, ಈದ್ ಮುಬಾರಕ್.
ಪಾಪ ಅಟ್ಲೀಸ್ಟ್.
ಮಕ್ಕಳಿಗೆ ಆಕೆ ಈದಿ ಬೇಕಂತ ಕೂಡ 1001.
ಯಾರಿಗೆ? ಎಲ್ಲ ರಾತ್ರಿ ಅದೆಲ್ಲ.
ರಾತ್ರಿ
ರಾತ್ರಿ.
ಒಂದು ಕ್ವಾರ್ಟರ್.
ಸುಮ್ಮನೆ ಏನದು ಕೈಯ?
ಶಾದಿಕಂದ ಈದಿ ಗಿಫ್ಟ್ ಇದು ಐಸ್ ಕ್ರೀಮ್.
ಸಾದಿಕಂದ ಇದು ಗಿಫ್ಟ್ ಅನ್ನ ಸಾದಿಕ
ಎಲ್ಲ ಗಿಫ್ಟ್ಗೆನೆ ಬೆಸ್ಟ್ ಐತಿ ಇದು. ಯಾಕೆಂದ್ರೆ
ಕೆಟ್ಟ ಬಿಸಿಲಾಗ ತಣ್ಣಗಾಕೈತಿ.
ಕೋಲ್ಡ್ ಕೋಲ್ಡ್. Thanks ಅಪ್ಪ ಶಾದಿಕ.
ಹಾ ಅನ್ಬ್ಯಾಡು ಮತ್ತೊಂದ್ ತಂಬ.
ನೋಡ್ರಿ ಈಗ ನಸೋರು ಬಂದ್ರಿಪ್ಪ, ಅವ್ರ ಮನ್ಯಾಗೆಲ್ಲ ಹಬ್ಬ ಮುಗಿಸ್ಕೊಂಡ ಮತ್ತೆ ಈಗ ಇದು ಬಂದಾರ. ಬಾ ಬಾ.
ಮೊದಲ 5 ರೂಪಾಯಿ ಕೂಡ
<laughs>
ನಂಬರ್ ಇದೆ, ಫೋನ್ ಪೇ ನಂಬರ್ ಐತಿ, ಫೋನ್ ಪೇ ನಂಬರ್ ಕೊಡ್ತೀನಿ.
ಹಂಗಲ್ಲ, ಎಲ್ಲ ಐತಿ ಮಾಡ್ಬಿಡ್ರಿ ಅನ್ಬೇಕು ನೀನು.
88611.
ಅಕ್ಕಿ ಬದ್ಲಿ ನನಗೆ ಹಾಕ್ರಿ, ಯಾಕಂದ್ರೆ
ನಿನಗೆ ಸ್ಕ್ಯಾನ್ ಕೊಡ್ತಾನೆ ಮಾಡ್ಬಿಡ.
ನೀವ ಮಾಡ್ರಿ ಅಂತ ಹೇಳಕತ್ತೀನಿ ನಾನು. ಹಕ್ರಿಗ ನೋಡಪ್ಪ. ಆ ಕರೆಂಟ್
ಅವನಿಗೆ ಫೋನ್ ಹಚ್ಚ, ಫೋನ್ ನಂಬರ್
ನಂಬರ್ ಕೊಡು ಅಣ್ಣ. MLA.
ಅಮ್ಮಿ ಇದರ್ ಫಿರ್ ಅಮ್ಮಿ.
ಏ ಸ್ವಲ್ಪ ತಗಲ್ಲೇ, ಸ್ವಲ್ಪ ತಗ ಬೈಯರ್ ಜೋಡಿ ಒಂದು. ಹಾ ಪಳ್ಳ ಪಳ್ಳ
ಒಳ್ಳ.
ಲೇ ಅಲ್ಲಲೇ ಬೈಯಾಗ ತಿನ್ನಿಸ್ಕ ಫಸ್ಟ್.
ಇವತ್ತು ರೋಜೆ ಹಾಕಿ ಮರ್ತು.
ಹೇಳಕತ್ತೀವಿ, ನೋಡಕತ್ತೀವಿ.
ಏನ್ ಬಿಡ್ಲೆ ನೀನ, ಹೇಳ್ಕೊಟ್ರೆ ಮಾಡಂಗಿಲ್ಲ ನೀನ.
ನೀನ್ ಅವ್ರಿಗೆ ತಿನ್ನಿಸ್ಬೇಕು, ಅವ್ರಿಗೆ ತಿನ್ನಿಸ್ತಾರೆ.
ಹಾ ನೋಡ್ರಿಪ್ಪ, ಹಬ್ಬ ಎಲ್ಲ ಆತ್ರ ನಮಾಜೆಲ್ಲ ಮುಗಿಸ್ಕೊಂಬಂದೆ. ನಾ ಪಟ ಪಟ ಅಂತೇಳಿ ಮಟನ್ ಚಿಕನ್ ಒಗ್ಗರಣೆಯನ್ನ ಎಲ್ಲ ರೆಡಿ ಮಾಡಿದೆ. ಇಲ್ಲೆಲ್ಲರೂ ಊಟ ಕೊಟ್ಟಿವ್ರಿ, ಊಟ ಮಾಡತ್ತಾರದ. ತಮ್ಮನು ಬಂದ್ನಲ್ಲಿ ನೋಡ್ರಿ. ಇದು ಕರೆಂಟ್ ಒಂದಿಲ್ರಿಪ್ಪ, ಜಳ ಸಿಕ್ಕಾಪಟ್ಟೆ ಜಳ ಆಕತೈತಿ. ಜಳದಾಗ ಎಲ್ಲರೂ ಈಗೆಲ್ಲ ಟೈಮ್ ಎಷ್ಟು 3 ಗಂಟೆ ಹಾಕಿ ಬಂದೈತ್ರಿ. ಹಂಗಾಗಿ ಊಟ ಕೊಟ್ಟಿನ, ಉಣ್ಣಾಕತ್ತಾರ ಎಲ್ಲರೂ.